ಮೊದಲು ಅವರಿಗೆ ಮಾಡ್ತಾ ಇದ್ರು ಶೀಟಲ್ಲಿ ಬೀದಿಯಲ್ಲಿ ಸುತ್ತು ಜನ ನಿಲ್ಸ್ಕೊಂಡ್ ಬರ್ತಾ ಇದ್ರು. ಅದು ಗ್ರೇಟ್ ಮ್ಯಾಜಿಕ್ ಹೇಳ್ಬೇಕು ಅಂದ್ರೆ. ಸುತ್ತು ಜನ ನಿಂತಿರ್ತಾರೆ, ಅಷ್ಟ್ ಜನಕ್ಕೂ ಕಣ್ತಪ್ಸಿಗೆ ಮ್ಯಾಜಿಕ್ ಮಾಡ್ತಾ ಅವರು. ನಾವು ಸ್ಟೇಜ್ ಒಂದ್ ಕಡೆ ಇರ್ತೀವಿ, ಬ್ಯಾಕ್ ಗ್ರೌಂಡ್ ಏನೋ ಮಾಡ್ಕೊಂತೀವಿ, ಅದು ವ್ಯವಸ್ಥೆ ಮಾಡ್ಕೊಂತೀವಿ. ನಿಜವಾದ ಕಲಾವಿದ ಪ್ರತಿಯೊಂದು ಇದೊಂದೇ ಅಲ್ಲ ಸರ್, ಯಾವ ಫೀಲ್ಡ್ ಹೋದ್ರು ತರಲೆ ಮಾಡಿ ಇದ್ದೇ ಇರ್ತಾರೆ. ಒಂದ್ ಫಿಲಂ ತೆಗಿಲಿ ತರಲೆ ಮಾಡ್ತಾರೆ ಬಂದು, ಒಂದ್ ಸ್ಟೇಜ್ ಮ್ಯಾಜಿಕ್ ಮಾಡ್ತಾರೆ ತರಲೆ ಮಾಡ್ತಾರೆ, ಒಂದು ಬೀದಿ ನಾಟಕ ಆಡಿದ್ರೆ ಬಂದು ತರಲೆ ಮಾಡ್ತಾರೆ, ಏನು ಹೋಟ್ಲ್ ಇಡ್ರಿ ಅಲ್ಲಿ ಬಂದು ತರಲೆ ಮಾಡೇ ಮಾಡ್ತಾರೆ, ಎಣ್ಣೆ ಹೊಡಿತಾರೆ ತರಲೆ ಮಾಡೇ ಮಾಡ್ತಾರೆ. ಅದೆಲ್ಲ ಅವಾಯ್ಡ್ ಮಾಡ್ಕೊಂಡು ಮಾಡ್ಬೇಕು, ಅದು ಕಲಾವಿದರಿಗೆ ಬರುತ್ತೆ ಸರ್.
ನಿಮ್ ಪ್ರೊಫೆಷನಲ್ ಕಾಂಪಿಟೇಷನ್ ಬಹಳ ಇದೆ ಸರ್.
ಅಯ್ಯೋ ಖಂಡಿತ ಸರ್.
ನಮ್ಮ ಸೂರಿ ಸಂತೆ ಚಾನೆಲ್ ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಇವತ್ತು ನಮ್ಮ ಸೂರಿ ಸಂತೆ ಚಾನೆಲ್ ಮುಖಾಂತರ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ತಮಗೆ ಪರಿಚಯ ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಕಲೆಗಳಲ್ಲಿ ಹಲವಾರು ಪ್ರಕಾರಗಳನ್ನ ನೋಡ್ತೀವಿ. ಆಕ್ಟಿಂಗ್ ಇರ್ಬೋದು, ನಾಟಕ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಹೀಗೆ ಅದರಲ್ಲಿ ಜಾದೂಗಾರಿಕೆ ಕೂಡ ಒಂದು ಕಲೆ ಪ್ರಕಾರಕ್ಕೆ ಬರುತ್ತೆ. ಸೊ ಹಾಗೆ ಭದ್ರೇಶ್ ಜಾದೂಗಾರ್ ಅಂತ ಹೇಳಿ ನಮ್ ಜೊತೆ ಇದ್ದಾರೆ ಇವತ್ತು, ತುಮಕೂರಿನವರು. ಅವರು ಬಹಳ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿ ಮ್ಯಾಜಿಕ್ ಮಾಡ್ತಾರೆ. ಎಸ್ಪೆಷಲಿ ಮ್ಯಾಜಿಕ್ ಅನ್ನ ಮಾಡೋದು ಪ್ರತಿಯೊಬ್ರು ಮಾಡ್ತಾರೆ, ಬಟ್ ಕೆಲವು ಫೀಲ್ ಆಗಲ್ಲ. ಬಟ್ ಇವ್ರು ಮಾಡ್ತಾ ಇದ್ರೆ ಅವ್ರ ರಿಯಾಕ್ಷನ್ ನೋಡ್ತಾ ಇದ್ರೆ ನಮ್ಗೆ ವಾವ್, ಎಷ್ಟು ನಿಜವಾಗಿ ಮಾಡ್ತಾ ಇದ್ರಲ್ಲ ಅಂತ ಫೀಲ್ ಆಗುತ್ತೆ. ಬನ್ನಿ ಅಂತ ಭದ್ರೇಶ್ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ಅವರು ಎಲ್ಲಿ ಮ್ಯಾಜಿಕ್ ಕಲ್ತ್ರು, ಹೇಗ್ ಕಲ್ತ್ರು, ಇದ್ರ ಮ್ಯಾಜಿಕ್ ಜೊತೆ ಅವ್ರ ಜರ್ನಿ ಹೇಗಿದೆ ಅಂತ ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಭದ್ರೇಶ್ ಅವ್ರನ್ನ ಮಾತಾಡ್ಸೋಣ.
ಹಾಯ್ ಎಲ್ರಿಗೂ ನಮಸ್ಕಾರ. ಆ, ಸೂರಿ ಸಂತೆ ಚಾನೆಲ್ ಅಲ್ಲಿ ನೋಡ್ತಾ ಇರೋಂತ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ಬನ್ನಿ, ಇವತ್ತು ನಮ್ ಜೊತೆ ಇದ್ದಾರೆ ಭದ್ರೇಶ್ ಜಾದೂಗಾರ್ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಒಂದು ಜರ್ನಿ ಬಗ್ಗೆ ತಿಳ್ಕೊಬೇಕು ಅಂತ ನಾವು ನಮ್ಮ ವೀಕ್ಷಕರು ಕಾಯ್ತಾ ಇದೀವಿ ಸರ್.
ಹೇಳಿ.
ನಿಮ್ಮ ಒಂದು ಜರ್ನಿ ಹೇಗಿತ್ತು ಸರ್? ನೀವು ಯಾವ ರೀತಿಯಿಂದ ಜಾದೂನ ಕಲ್ತ್ರಿ? ನಿಮ್ಮ ಹಿಂದಿನ ಒಂದು ಪ್ರಯಾಣ ಹೇಗಿತ್ತು ಸರ್?
ನಮಸ್ಕಾರ, ಸೂರಿ ಸಂತೆಯ ಪ್ರೇಕ್ಷಕರಿಗೂ ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು ಆಕ್ಚುಲಿ?
ಸರ್ ಭದ್ರೇಶ್ ಜಾದೂಗರ್ ಅಂತ ಸರ್.
ಭದ್ರೇಶ್ ಜಾದೂಗಾರ್.
ಹೌದು ಸರ್.
ಏನ್ ಸರ್ ಜಾದೂಗಾರ್ ಅಂತ ಸೇರ್ಸ್ಕೊಂಡಿದ್ದಾರೆ ಹೆಸರು ಜೊತೆ?
ಸರ್ ಜಾದೂ ಮಾಡ್ತೀವಲ್ಲ ಸರ್, ಅದಕ್ಕೆ ಜಾದೂಗರ್ ಸೇರಿದ್ದಾರೆ.
ಹಾ ಹಾ ಓಕೆ
ನನ್ನ ಪೂರ್ಣ ಹೆಸರು ಭದ್ರೇಶ್, ಜೊತೆ ಜಾದೂ ಮಾಡಿದ್ರೆ ಜಾದೂಗಾರ್ ಅಂತ ಹೇಳ್ತಾರೆ, ಅದಕ್ಕೆ ಭದ್ರೇಶ್ ಜಾದೂಗಾರ್ ಅಂತ ಹೇಳ್ತೀವಿ ಸರ್.
ಓಕೆ ಓಕೆ ಯಾವ ಊರು ಸರ್ ತಮ್ದು ಆಕ್ಚುಲಿ ಮೂಲತಃ?
ತುಮಕೂರು ಸರ್, ಮೂಲತಃ ತುಮಕೂರು ಸರ್.
ತುಮಕೂರು. ಓಕೆ, ಅಂದ್ರೆ ನೀವು ಹುಟ್ಟಿದ್ದು, ಓದಿದ್, ಬೆಳೆದಿದ್ದೆಲ್ಲ ಅಲ್ಲೇನಾ?
ಹೌದು ಸರ್, ತುಮಕೂರು ಅಂತ ಸರ್.
ಓಕೆ, ಏನ್ ಓದಿದ್ದೀರಾ ಸರ್ ತಾವು?
ಭಾಳ ಕಡಿಮೆ ಸರ್, ಅಲ್ಪ ಸರ್.
ಸರ್, ಇದು ಮ್ಯಾಜಿಕ್ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಅನ್ಸುತ್ತು? ಈ ಯಾರ ಹತ್ರ ಕಲ್ತ್ರಿ? ಈ ಲೈಫ್ ಇದನ್ನ ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಹೆ- ಆ, ಏನಕ್ಕೆ ಅನಿಸ್ತು ಸರ್ ನಿಮ್ಗೆ?
ಸರ್ ನಾನು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಹುಡುಗ ಇದ್ದಾಗ ಜೀವನದಲ್ಲಿ ಏನು ಬೇಕಾದ್ರೂ ಏನಾದ್ರು ಕಲೆ ಕಲಿಬೇಕು ಅಂತ ಆಸಕ್ತಿ ಇತ್ತು. ಯೋಚನೆ ಮಾಡ್ತಿರ್ಬೇಕಾದ್ರೆ ಫೇಮಸ್ ಜಾದೂ ಕಲಾವಿದರಾದ ಉದಯ್ ಜಾದೂಗರ್ ಅವರ ಕಾರ್ಯಕ್ರಮ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಈ ಕಡೆ ನಾನು ಯಾಕೆ ಕಲಿಬಾರ್ದು ಅಂತ ಆಸಕ್ತಿ ಆಯ್ತು. ಆಗ ನಾನು ಅವರಿಂದ ಓಡಾಡಿದೆ ಸ್ವಲ್ಪ, ಅವ್ರ ಹತ್ರ ಐಟಮ್ ಪರ್ಚೇಸ್ ಮಾಡಿದೆ, ಅವ್ರು ಹಿಡ್ಕೊಂಡು ಸ್ವಲ್ಪ ಕಲ್ತ್ಕೊಂಡು ಹಾಗೆ ಬರ್ತಾ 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 ಈಗ ಇಡೀ ಕರ್ನಾಟಕ, ಧಾರವಾಡ, ಹುಬ್ಳಿ, ಬೆಳಗಾಂ, ದಾಂಡೇಲಿ, ಬೆಂಗಳೂರು ಟೌನು, ಮತ್ತೆ ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಈ ಮ್ಯಾಜಿಕ್ ಕಲಿಯೋದಕ್ಕೆ ಯಾವುದೇ ಇನ್ಸ್ಟಿಟ್ಯೂಟ್, ಸ್ಕೂಲ್ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗ್ಲಿಲ್ವ ತಾವು?
ಇಲ್ಲ ಸರ್, ಅಲ್ಲಿ ಯಾವ ಸ್ಕೂಲ್ ಹತ್ರ ಎಲ್ಲ ಹೋಗಿಲ್ಲ. ಆ ಉದಯದ ಪುಸ್ತಕ ನೋಡ್ಕೊಂಡ್ವಿ, ಅವ್ರದ್ದು ಸ್ವಲ್ಪ ಐಟಮ್ ತಗೊಂಡು ಕಲ್ತ್ಕೊಂಡ್ವಿ ಸರ್.
ಅಂದ್ರೆ ಈ ಮ್ಯಾಜಿಕ್ ನ ಪುಸ್ತಕ ನೋಡಿನೂ ಕೂಡ ಕಲಿಬಹುದು ಅಂತ ನೀವ್ ಹೇಳ್ತೀರಾ?
ಕಲಿಬೋದು ಸರ್, ಖಂಡಿತ ಕಲಿಬೋದು ಸರ್, ಖಂಡಿತ ಸರ್.
ಸೊ ಮನ್ಸ್ ಮಾಡಿದ್ರೆ ಯಾವುದು ಅಸಾ- ಆ- ಅಸಾಧ್ಯ ಅಲ್ಲ.
ಯಾವುದೂ ಅಸಾಧ್ಯ ಅಲ್ಲ ಸರ್, ಎಲ್ಲ ಸಾಧ್ಯ ಸರ್. ಮಾಡೋ ಪ್ರಯತ್ನ ಇರ್ಬೇಕು ಅಷ್ಟೇ ಸರ್, ಮಾಡೋ ಪ್ರಯತ್ನ.
ಓಕೆ ಹಾ ಹಾ. ಈಗ ಎಲ್ಲಿ ಇದುವರೆಗೂ ನೀವು ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಸರ್ ಕಾರ್ಯಕ್ರಮಗಳನ್ನ?
ಇಡೀ ಕರ್ನಾಟಕ ಕೊಟ್ಬಿಟ್ಟಿದ್ದೀನಿ ಸರ್. ಇಡೀ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಸುಮಾರು ಕಡೆ ಕೊಟ್ಟಿದ್ದೀನಿ ಸರ್.
ಇಡೀ ಕರ್ನಾಟಕ. ಹೇಗಿದೆ ಸರ್ ರೆಸ್ಪಾನ್ಸ್?
ಪರವಾಗಿಲ್ಲ ಸರ್.
ನಿಮ್ಮ ಮ್ಯಾಜಿಕ್ ಬಗ್ಗೆ ಜನ ಏನಂತಾರೆ?
ಸರ್ ಚಿಂತೆ ಇಲ್ಲ ಸರ್, ಪರವಾಗಿಲ್ಲ ಸರ್, ಏನು ತೊಂದರೆ ಇಲ್ಲ.
ಓಕೆ
ಆ, ನಮ್ಮ ಆಸಕ್ತಿಗಿಂತ ಇದೆ ಹೆಚ್ಚಿಗೆ ಇದೆ ಸರ್. ನಾವು ಅನ್ಕೊಂಡಕ್ಕಿಂತ ಮೇಲೆ ಬರ್ತಾ ಇದೀವಿ ಸರ್.
ಓಕೆ ಎಷ್ಟು ವರ್ಷದಿಂದ ಇದನ್ನ ವೃತ್ತಿಯಾಗಿ ತಗೊಂಡಿದ್ದಾರೆ ಸರ್ ತಾವು?
ಸರ್ ಮೂವತ್ತು ವರ್ಷ ಸರ್.
ಮು-
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಫೀಲ್ಡ್ಗೆ ಎಂಟ್ರಿ ಆಗಿದೆ ಸರ್. ಅಲ್ಲಿಂದ ಮುಂದುವರಿತಾ ಬರ್ತಾ ಇದ್ದೀವಿ ಸರ್.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಮೂವತ್ತು ವರ್ಷಗಳ ಅನುಭವ ತಮ್ಗೆ.
ತೊಂಬತ್ನಾಲ್ಕು ಸರ್, ಮೂವತ್ತು ವರ್ಷ ಸರ್ ಈಗ. ಹೌದು ಸರ್, ಹೌದು ಸರ್.
ಓಕೆ, ಈಗ ಉದಯ್ ಜಾದೂಗರ್ ಸರ್ ಜೊತೆ ಕಲ್ತಿದ್ ಬಿಟ್ರೆ ವಿಶೇಷವಾಗಿ ನೀವು ಬೇರೆ ಏನೇನ್ ಕಲ್ತಿದ್ದೀರಾ ಸರ್?
ಸುಮಾರು ಬೇರೆ ಬೇರೆ ಇದೆ ಜಾದುಗಾರ ಸುಮಾರು ಇದ್ದಾರೆ, ಅವ್ರ ಹತ್ರ ಎಲ್ಲ ಐಟಮ್ ಕಲಿತಾ ಇರ್ತೀವಿ, ಮಾಡ್ತಾ ಇರ್ತೀವಿ.
ಹ್ಮ್.
ಹಳೆ ಮಾಡಿ ಬಿಡ್ತೀವಿ, ಹೊಸ ಕಲಿತಾ ಇರ್ತೀವಿ, ಮಾಡ್ತಾ ಇರ್ತೀವಿ ಸರ್. ಹಳೆ ಐಟಮ್ ಬಿಡ್ತಾ ಇರ್ತೀವಿ, ಹೊಸ ಐಟಮ್ ಕಲಿತಾ ಇರ್ತೀವಿ, ಹೀಗೆ ಮಾಡ್ತಾ ಇರ್ತೀವಿ ಸರ್.
ಸರ್, ಈಗ ನ- ನೀವು ಟಿವಿನಲ್ಲಿ ಅಥವಾ ಫೋನ್ಗಳಲ್ಲಿ ನೋಡಿರ್ತೀರಾ, ಇದ್ಕಿದ್ದಂಗೆ ಒಂದು ರೋಡನಲ್ಲಿ ಒಂದ್ ಆನೆ ಬರುತ್ತೆ, ಅಥವಾ ಒಂದ್ ಮನೆ ಮಾಯ ಮಾಡ್ತಾರೆ, ಅಥವಾ ಇನ್ನೊಂದ್ ಯಾವ್ದು ನೋಡ್ತಾ ಇದ್ದೆ, ಈ ಮನೆ ಮುಂದೆ ಸಮುದ್ರ ಬಂದಂಗ್ ಮಾಡ್ತಾರೆ. ಇದೆಲ್ಲ ನಿಜವಾಗ್ಲೂ ಸಾಧ್ಯನಾ ಸರ್ ಆಕ್ಚುಲಿ?
ಟ್ರಿಕ್ಸ್ ಸರ್, ತಂತ್ರವಿದ್ಯೆ ಅಷ್ಟೇ ಇದು.
ಹಾ ಹಾ ಹಾ
ಮಾಯಾ ಮಂತ್ರ ಮಾಡೋಕ್ಕಾಗ ಸಾಧ್ಯ ಇಲ್ಲ. ತಂತ್ರವಿದ್ಯೆ ಏನ್ ಬೇಕಾದ್ರೂ ಮಾಡ್ಬೋದು, ಬಟ್ ಅದಕ್ಕೆಲ್ಲ ಪ್ರೋತ್ಸಾಹ ಸಿಗ್ಬೇಕು ನಮಗೆ, ಅದು ಮುಖ್ಯವಾಗಿರುತ್ತೆ ಸರ್.
ಹಾ. ಓಕೆ, ಸೊ ಆ ದೊಡ್ಡ ಮಟ್ಟದ ಪ್ರೋತ್ಸಾಹ ಸಿಕ್ಕರೆ ನೀವು ಅದನ್ನೆಲ್ಲ ಮಾಡ್ತೀರಿ?
ಖಂಡಿತ ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು. ಬಿಲ್ಡಿಂಗ್ನೇ ಮಾಯ ಮಾಡ್ಬೋದು ಅಂತ ಐಟಮ್ಸ್ ಇದೆ.
ಹಾ.
ಅದಕ್ಕೆಲ್ಲ ಪ್ರೋತ್ಸಾಹ ಸಿಗ್ಬೇಕು, ಹಣ ಹಂಚ್ಬೇಕು, ಈಗ ತುಂಬಾ ಖರ್ಚಾಗುತ್ತೆ.
ಹಾ
ಫಾರಿನರ್ಸ್ ಎಲ್ಲ ಹತ್ರ ಮಾಡ್ತಾರೆ ಸರ್, ನಾವು ಮಾಡ್ಬೋದು, ಮನ್ಸು ಮಾಡಿ ದೊಡ್ಡದೇನಲ್ಲ, ಅದಕ್ಕೆ ವ್ಯವಸ್ಥೆ ಸರಿಯಾಗಿ ಕೊಟ್ಟರೆ ಮಾಡ್ಬೋದು, ಚಿಂತೆ ಇಲ್ಲ ಸರ್.
ಹಾ.
ಆಮೇಲೆ ದೊಡ್ಡ ದೊಡ್ಡ ಕಲಾವಿದ ಸರ್, ಇಡೀ ಕನ್ನಡದಲ್ಲಿ ಎಂತೆಂತ ಅಂದ್ರೆ ರೈಲ್ ಮಾಯ ಮಾಡಿದ್ದಾರೆ, ಪ್ಲೈನ್ ಮಾಯ ಮಾಡಿದ್ದಾರೆ, ಹೆಲಿಕಾಪ್ಟರ್ ಮಾಯ ಮಾಡಿದ್ದಾರೆ, ತುಂಬಾ ತುಂಬಾ ಮಾಯ ಮಾಡಿದ್ದಾರೆ. ಬಟ್ ಅದು ವ್ಯವಸ್ಥಿತವಾಗಿ ಕೊಡುವಂತ ಜನ ಬೇಕು ಸರ್. ಅದಕ್ಕೋಸ್ಕರ ಪ್ರೋತ್ಸಾಹ ಸಿಕ್ಕರೆ ಖಂಡಿತ ಮಾಡ್ಬೋದು ಸರ್.
ಹಾ. ಸರಿ, ಇನ್ನೊಂದ್ ಕ- ನಾವು ಎಲ್ಲಾ ಕಡೆ ಕೇಳ್ತೀವಿ, ಈಗ ನೀವು ಸ್ಟೇಜ್ ಮೇಲ್ ಮಾಡಿದ್ದು ಒಂದು ತರ ಜಾದೂಗಾರಿಕೆ ಆದ್ರೆ ಆ ಸ್ಟ್ರೀಟ್ ಮ್ಯಾಜಿಕ್ ಅಂತ ಮಾಡ್ತಾರೆ.
ಅದು ಮಾಡ್ಬೋದು ಹೌದು ಸರ್.
ಅವರು ಕೈನಲ್ಲಿ ಏನು ಇರಲ್ಲ. ಸೊ ರಸ್ತೆನಲ್ಲಿ ಹೋಗ್ತಾ ಈಗ ಯಾ- ಯಾರೋ ಕೂತಿರ್ತಾರೆ, ಅವ್ರಿಗೆ ಇದ್ಕಿದಂಗೆ ಒಂದ್ ಲೋಟ ಇಸ್ಕೋತಾರೆ, ಇದ್ಕಿದಂಗೆ ಅವ್ರ ಲೋಟ ತುಂಬಾ ಕಾಯಿನ್ ಬರೋಂಗ್ ಮಾಡ್ತಾರೆ, ಅಥವಾ ಗ್ಲಾಸ್ ಒಳಗ್ ಕೈ ಹಾಕಿ ಒಳಗಡೆ ಇರೋ ಪ್ರಾಪರ್ಟಿ ತಗೋತಾರೆ. ಇದೆಲ್ಲ ಮ್ಯಾಜಿಕ್ ಇದಕ್ಕೆ ಟ್ರಿಕ್ಗೆ ಬರ್ತಾ ಏನಕ್ಕೆ ಸರ್ ಇದು?
ಎಲ್ಲ ಮ್ಯಾಜಿಕ್, ಅದು ಮ್ಯಾಜಿಕ್ ಸರ್.
ಹ್ಮ್.
ಸ್ಟ್ರೀಟ್ ಮ್ಯಾಜಿಕ್ ಅಂತ ಅದಕ್ಕೆ ಆದ ಕೆಲವು ಐಟಮ್ಸ್ ಇರ್ತವೆ.
ಹೌದು.
ಸ್ಟೇಜ್ ಮೇಲೆ ಮಾಡೋದೆಲ್ಲ ಸ್ಟ್ರೀಟ್ ಅಲ್ಲಿ ಮಾಡೋಕ್ಕಾಗಲ್ಲ, ಸ್ಟ್ರೀಟ್ ಅಲ್ಲಿ ಮಾಡೋದೆಲ್ಲ ಸ್ಟೇಜಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಬೇರೆ ಇರ್ತವೆ, ಅದರಲ್ಲೂ ಮಾಡ್ಬೋದು, ಇದು ಎರಡು ಕಡೆ ಮಾಡ್ಬೋದು ಸರ್. ಮೊದಲು ಹೇಳ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ಬಂದಿದ್ದೇ ಸ್ಟ್ರೀಟಿಂದ ಇದು. ಮೊದಲು ಹಾವಾಡಿಗರು ಏನ್ ಮಾಡ್ತಿದ್ರು, ಮೊದಲು ಹಾವಾಡಿಗರು ಮಾಡ್ತಾ ಇದ್ರು ಸ್ಟ್ರೀಟಲ್ಲಿ, ಬೀದಿಯಲ್ಲಿ ಸುತ್ತದ ನಿಲ್ಸ್ಕೊಂಡ್ ಬರ್ತಾ ಇದ್ರು.
ಹ್ಮ್
ಅದು ಗ್ರೇಟ್ ಮ್ಯಾಜಿಕ್ ಹೇಳ್ಬೇಕು ಅಂದ್ರೆ. ನಾವು ಸ್ಟೇಜಲ್ಲಿ ಮಾಡೋದು ರಿಯಲ್ ಮ್ಯಾಜಿಕ್, ಅದು ಗ್ರೇಟ್ ಮ್ಯಾಜಿಕ್. ಸುತ್ತಲೂ ಜನ ನಿಂತಿರ್ತಾರೆ, ಅಷ್ಟ್ ಜನಕ್ಕೂ ಕಣ್ತಪ್ಸಿಗೆ ಮ್ಯಾಜಿಕ್ ಮಾಡ್ತಾರೆ ಅವರು.
ಹ್ಮ್
ನಾವು ಸ್ಟೇಜ್ ಒಂದ್ ಕಡೆ ಇರ್ತೀವಿ, ಬ್ಯಾಕ್ ಗ್ರೌಂಡ್ ಏನೋ ಮಾಡ್ಕೊಂತೀವಿ, ಅದು ವ್ಯವಸ್ಥೆ ಮಾಡ್ಕೊಂತೀವಿ. ನಿಜವಾದ ಕಲಾವಿದರು ಹಾವಾಡಿಗರು. ಫಸ್ಟ್ ಹಾವಾಡ್ತಿರಲ್ಲ, ಆ ಹಾವಾಡಿಗ ನಿಜವಾದ ಕಲಾವಿದರು. ಅಲ್ಲಿಂದ ಬಂದು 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 ಈಗ ಸ್ಟೇಜಿಗೆ ಬಂದಿದೆ, ದೊಡ್ಡ ಸ್ಟೇಜಿಗೆ ಬಂದಿದೆ ಐಟಮ್ಸ್ ಈಗ.
ಹಾ. ಹ್ಮ್. ಈ ಐಟಮ್ಸ್ ಎಲ್ಲ ಬೆಂಗಳೂರಲ್ಲೇ ಸಿಗುತ್ತೆ ಸರ್ ಇವಾಗ?
ಆ ಬೆಂಗಳೂರು ಸಿಗುತ್ತೆ, ಮತ್ತೆ ಬೇರೆ ಕಡೆ ಬಾಂಬೆ ಸಿಗುತ್ತೆ, ಬೆಂಗಳೂರು ಸಿಗುತ್ತೆ.
ಓಕೆ.
ಆಗಾಗ ಏನೋ ಸಮ್ಮೇಳನ ಅಂತ ಮಾಡ್ತಾ ಇರ್ತೀವಿ.
ಹಾ
ದೊಡ್ಡ ದೊಡ್ಡ ಕಲಾವಿದರು ಸೇರಿ ಫೀಸ್ ಮಾಡ್ತಾರೆ, ಒಂದು ಐದು ಸಾವಿರ ಎರಡ್ ಸಾವಿರ ಫೀಸ್ ಮಾಡ್ಬಿಟ್ಟು ಆ ಸಮ್ಮೇಳನ ಎರಡು ಮೂರು ದಿನ ಹಬ್ಬ ಮಾಡ್ತೀವಿ.
ಹಾ ಹಾ
ಹಬ್ಬಗಳಲ್ಲಿ ಸುಮಾರು ಬೇರೆ ಕಡೆಯಿಂದ ಎಲ್ಲ ಬಾಂಬೆ, ಕಲ್ಕಟ್ಟ, ಡೆಲ್ಲಿ ಈಗ ಅಂದ್ರೆ ಶಾಪ್ ಹಾಕ್ತಾರೆ, ಸ್ಟಾಲ್ಗಳು ಹಾಕ್ತಾರೆ.
ಹ್ಮ್ ಹ್ಮ್
ಆ ಸ್ಟಾಲ್ ಅವರ ವಿಶೇಷ ಐಟಮ್ಗಳು ಇರ್ತವೆ. ಅಲ್ಲಿ ನಮಗೆ ಆಸಕ್ತಿ ಇದ್ರೆ ಆ ಐಟಮ್ ತಗೊಂತೀವಿ, ಪ್ರಾಕ್ಟೀಸ್ ಮಾಡ್ತೀವಿ. ಅದನ್ನ ಮಾಡ್ತಾ ಮಾಡ್ತಾ ಪ್ರೆಸೆಂಟ್ ಮಾಡಕ್ ಪ್ರಯತ್ನ ಪಡ್ತೀವಿ. ಆದಷ್ಟು ನಗ್ಸೋದಕ್ಕೆ, ಆಶ್ಚರ್ಯ ಪಡೋದಕ್ಕೆ ನಾವು ನಮ್ದು ಒಂದು ಕಲೆ ಅಂತ.
ಹ್ಮ್ ಓಕೆ. ಈಗ ಬೇರೆ ಯಾವ್ದೋ ದೊಡ್ಡ ಮ್ಯೂಸಿಷಿಯನ್ ಮ್ಯಾಜಿಕ್ ನೋಡಿದ್ರೆ, ಓ ನಾನು ಈ ತರ ಕಲಿಬೇಕು, ಈ ತರ ಮಾಡ್ಬೇಕು ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಏ ಖಂಡಿತ ಸರ್, ಎಲ್ಲಿ ಯಾರಿಗಿರ್ತದೆ ಸರ್, ಒಬ್ಬ ಸಣ್ಣ ಕಲಾವಿದರಿಗೆ ದೊಡ್ಡ ಕಲಾವಿದ ಒಂದು ಆಸಕ್ತಿ ಇದ್ದೇ ಇರುತ್ತೆ, ನಮಗೂ ಆಸಕ್ತಿ ಇರುತ್ತೆ.
ಓಕೆ.
ಬಟ್ ದೇವ್ರು ನಮ್ಗೆ ಅಷ್ಟೊಂದು ವೇದಿಕೆ, ದೊಡ್ಡ ದೊಡ್ಡ ವೇದಿಕೆ ಕೊಟ್ಟಿಲ್ಲ, ಸಣ್ಣ ಸಣ್ಣ ವೇದಿಕೆ ಕೊಡ್ತಾರೆ, ಅದರಲ್ಲಿ ತೃಪ್ತಿ ಪಡ್ತಾ ಇದ್ದೀವಿ ಸರ್. ಅಂತ ಚ- ಅವಕಾಶ ಸಿಕ್ಕರೆ ಖಂಡಿತ ಮಾಡ್ತೀವಿ ಸರ್.
ಸರ್, ಈಗ ಅಮ್ಮಮ್ಮ ಅಂದ್ರೆ ಒಬ್ಬ ಮ್ಯಾಜಿಕ್ ಪರ್ಸನ್ ಎಷ್ಟು ನಿಮಿಷ ಅಥವಾ ಎಷ್ಟು ಗಂಟೆ ಪ್ರೋಗ್ರಾಮ್ ಕೊಡ್ಬೋದು ಸರ್?
ಸರ್, ಒಂದು ಇಂಡಿಪೆಂಡೆಂಟ್ ಕೊಡ್ಬೇಕಂದ್ರೆ ಒಂದು ಗಂಟೆ ಮಾಡ್ಬೋದು ಸರ್.
ಓಕೆ.
ಅದನ್ನ ಮಾಡೋಕ್ಕಾಗಲ್ಲ, ಅದು ಮ- ಒಂದು ಗಂಟೆ ಮಾಡ್ಬೋದು ಇಂಡಿಪೆಂಡೆಂಟ್, ಒಬ್ನೇ ಮಾಡ್ತೀನಿ ಅಂದ್ರೆ.
ಒಂದ್ ಹಾ
ಒನ್ ಮ್ಯಾನ್ ಶೋ ಅಂದ್ರೆ ಒಂದ್ ಗಂಟೆ ಮಾಡ್ಬೋದು. ಇಲ್ಲೂ ಅಪ್ಪಿ ತಪ್ಪಿ ಸ್ವಲ್ಪ ಗ್ಯಾಪ್ ತಗೊಂಡು ಇನ್ನೊಂದು ಹೆಲ್ಪರ್ಗೆ ತಗೊಂಡು ಬೇಕಾದ್ರೆ ಒಂದೂವರೆ ಗಂಟೆ ಎರಡು ಗಂಟೆ ಮಾಡ್ಬೋದು.
ಸೊ ಅದಕ್ಕಿಂತ ಹೆಚ್ಚಿಗೆ ಮಾಡೋದು ಕಷ್ಟ ಆಗತ್ತೆ.
ಕಷ್ಟ ಆಗುತ್ತೆ.
ಓಕೆ. ನಿಮ್ ಪ್ರೊಫೆಷನ್ ಕಾಂಪಿಟೇಷನ್ ಬಹಳ ಇದೆ ಸರ್?
ಅಯ್ಯೋ ಖಂಡಿತ ಇದೆ ಸರ್.
ಹಾ.
ನಾವು ಹತ್ತು ಸಾವಿರ ಅಂದ್ರೆ ಈಗ ಐದು ಸಾವಿರಕ್ಕೆ ಮಾಡ್ತೀವಿ ಅನ್ನೋರು ಇದ್ದಾರೆ ಸರ್, ಅಂಥವ್ರೆಲ್ಲ ಇದ್ದಾರೆ.
ಓಕೆ. ಹ್ಮ್
ಬಟ್ ಅವೆಲ್ಲ ಕೆಡ್ಸ್ಬಿಡ್ತಾರೆ ಅದನ್ನ. ಬಟ್ ಅವ್ರಿಗೆ ಜನಕ್ಕೆ ಗೊತ್ತಾಗಲ್ಲ ಅದು, ಅವ್ರು ಕಡಿಮೆ ಅಂತ ಕರೆದು ಬಿಡ್ತಾರೆ.
ಹಾ
ಆಮೇಲೆ ಗೊತ್ತಾಗ್ತದೆ ಎಂತ ಕೆಲಸ ಆಯ್ತಪ್ಪ, ಚೆನ್ನಾಗಿಲ್ಲ, ಅವ್ರದ್ದೇ ಕರ್ಸ್ಬೇಕು, ಆಮೇಲೆ ಯೋಚನೆ ಮಾಡ್ತಾರೆ ಅಂತ ಎಷ್ಟೋ ಆಗಿದೆ, ನನ್ನಲ್ಲಿ ಕೂಡ ಆಗಿದೆ.
ಹ್ಮ್ ಓಕೆ.
ನಮ್ಮಲ್ಲಿ ಫಿಕ್ಸ್ ಮಾಡ್ತಾರೆ, ನಾವು ಹತ್ತು ಸಾವಿರ ಕೇಳ್ತೀವಿ ಅನ್ಕೊಳ್ಳಿ, ಅವರೇ ಮಾಡಿ ಹತ್ತು ಸಾವಿರ ಏನಕ್ಕೆ ಅವ್ರು ಕೂಡ ಸುಮ್ಮನೆ ಆಗಿರ್ತಾರೆ. ಇನ್ನೊಬ್ರು ಐದು ಸಾವಿರ ಅಂದಿರ್ತಾರೆ, ಅವ್ರು ಶೋ ಮಾಡ್ಬಿಡ್ತಾರೆ. ಅವ್ರು ಏ ಏನ್ ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿತ್ತು, ನಮ್ಮ ಯಾವ್ದೋ ಮಾಡ್ಸೋಗೈತಲ್ಲಿ ಅಂತ ಯೋಚನೆ ಮಾಡ್ತಾರೆ. ಅಂತ ಎಷ್ಟೋ ಜನ ಇದ್ದಾರೆ ಸರ್.
ಹ್ಮ್
ನನಗೆ ಬಂದಿದೆ ರಿಸಲ್ಟ್ ಕೊಂಡು ನಂಗೆಲ್ಲ ಬರ್ತಾ ಇರುತ್ತೆ, ಮಾಡ್ತಾ ಇರ್ತೀವಿ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಸರ್, ಆದಷ್ಟು ಜನ ಖುಷಿಯಾಗಿರ್ಬೇಕು ಅಂತ ಮಾಡ್ತೀವಿ ಸರ್. ಜಾಸ್ತಿ ಕೇಳೋದು ಅಷ್ಟೇ, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮಾಡ್ಬೋದು ಸರ್. ಅದೇ ಅದೇ ನಮ್ಮ ಆಸಕ್ತಿ.
ಹಾ. ಈಗ ಒಂದ್ ನೀವು ಒಂದು ಶೋ ಕೊಡ್ಬೇಕಾದ್ರೆ ಸರ್, ಈಗ ಕೆಲವು ತರಲೆ ಹುಡುಗರು ಇರ್ತಾರೆ ಅಥವಾ ತರಲೆ ಜನಗಳು ಇರ್ತಾರೆ. ನಿಮ್ಗೆ ಎಡಗಡೆ ಬಲಗಡೆ ಹಿಂದೆ ಯಾರೂ ಬರಬಾರ್ದು ಅನ್ನೋದು ನಿಮ್ ಕಂಡೀಷನ್ ಇರುತ್ತೆ.
ಹೌದು ಹೌದು ಸರ್,
ಕೆಲವರು ಬೇಕು ಅಂತಾನೆ ನಿಮ್ಮನ್ನ ರೇಗ್ಸಕ್ಕೆ ಅಂತಾನೆ ಬರ್ತಾರೆ. ಸೊ ಅವಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಆಕ್ಚುಲಿ ಮ್ಯಾಜಿಕ್ ಮಾಡ್ಬೇಕಾದ್ರೆ?
ಬರ್ತಾರೆ ಸರ್. ಸರ್ ಇದು ಸಹಜ ಸರ್. ಪ್ರತಿಯೊಂದು ಇದೊಂದೇ ಅಲ್ಲ ಸರ್, ಯಾವ ಫೀಲ್ಡ್ ಹೋದ್ರು ತರಲೆ ಮಾಡಿ ಇದ್ದೇ ಇರ್ತಾರೆ. ಒಂದ್ ಫಿಲಂ ತೆಗಿಲಿ ತರಲೆ ಮಾಡ್ತಾರೆ ಬಂದು, ಒಂದು ಸ್ಟೇಜ್ ಮ್ಯಾಜಿಕ್ ಮಾಡ್ತಾರೆ ತರಲೆ ಮಾಡ್ತಾರೆ, ಒಂದು ಬೀದಿ ನಾಟಕ ಆಡಿದ್ರೆ ಬಂದು ತರಲೆ ಮಾಡ್ತಾರೆ, ಏನು ಹೋಟ್ಲ್ ಇಡ್ರಿ ಅಲ್ಲಿ ಬಂದು ತರಲೆ ಮಾಡೇ ಮಾಡ್ತಾರೆ, ಎಣ್ಣೆ ಹೊಡಿತಾರೆ ತರಲೆ ಮಾಡೇ ಮಾಡ್ತಾರೆ. ಅದೆಲ್ಲ ಅವಾಯ್ಡ್ ಮಾಡ್ಕೊಂಡು ಮಾಡ್ಬೇಕು, ಅದು ಕಲಾವಿದರಿಗೆ ಬರುತ್ತೆ ಸರ್. ಅವೆಲ್ಲ ಅವಾಯ್ಡ್ ಮಾಡ್ಬೇಕು ಸರ್, ಅವೆಲ್ಲ ಮಾಡ್ಬೇಕು, ಅದೊಂದು ಕಲೆ.
ಓಕೆ.
ಅವಾಯ್ಡ್ ಮಾಡ್ಕೊಂಡು ಅವ್ರನ್ನ ಕುಂಡ್ರಿಸಿ, ಅವ್ರ ಸಮಾಧಾನ ಮಾಡಿ ಕುಂಡ್ರಿಸಿ ಅಲ್ಲಿ ಅದನ್ನ ಮುಚ್ಚಾಕಿ ಮುಂದೆ ನಾವು ಕಾರ್ಯಕ್ರಮ ಮುಂದುವರ್ಸೋದು ಒಂದು ಕಲೆ ಅದು.
ಹಾ. ಓ, ನೀವು ಟೆನ್ಷನ್ ತಗೊಂಡು ಬೈಯೋದು ಜಗಳ ಮಾಡಕ್ ಅವಾಗ ಅವ್ರು ಇನ್ನೂ ವೈರಲ್ ಆಗ್ಬಿಡ್ತಾರೆ.
ಹಾ, ಅವೆಲ್ಲ ಮಾಡಿದ್ರೆ ಆಗಲ್ಲ ಅವರೇ ನಮ್ಮ ಕಾರ್ಯ ಕೆಟ್ಟೋಗ್ಬಿಡ್ತದೆ, ನಮ್ಮ ಕಾರ್ಯ ಕೆಟ್ಟೋಗ್ಬಿಡುತ್ತೆ ಅವಾಗ.
ಓಕೆ.
ಅದಕ್ಕೆ ಅವ್ರು ಆದರ್ಶವಾಗಿ ಏನೋ ಒಂದು ವ್ಯವಸ್ಥೆ ಮಾಡಿ ಅವ್ರು ಕೂರಿಸಿ ಬೇಗ ಬೇಗ ಚೇಂಜ್ ಮಾಡ್ಕೊಂಡು ಅವ್ರು ಮುಂದುವರ್ಸ್ಕೊಂತ ಹೋಗ್ಬೇಕು. ನಮ್ಮ ಕಾರ್ಯಕ್ಕೆ ಕೆಟ್ಟೋಗ್ಬಿಡುತ್ತೆ ಅವಾಗ, ನಮ್ಮ ತಲೆ ಕೆಟ್ಟೋದ್ರೆ ಕಾರ್ಯಕ್ರಮ ಕೆಟ್ಟೋಗ್ಬಿಡುತ್ತೆ. ಆದಷ್ಟು ಕೂಡಿಸ್ಬೇಕು ಅಂತವ್ರಿಗೆಲ್ಲ ಸಮಾಧಾನ ಮಾಡಿಸ್ಬೇಕು.
ನೀವು ಹೇಳೋದ್ ಕೇಳಿದ್ರೆ ಈಗ ನಿಮ್ಮ ಮ್ಯಾಜಿಕ್ ಟೆಕ್ನಿಕ್ ಜೊತೆಗೆ ನಿಮ್ಗೆ ಬಹಳ ಪೇಶನ್ಸು ಕೂಡ ಇರ್ಬೇಕು ಅನ್ಸುತ್ತದೆ.
ಇರ್ಬೇಕು ಸರ್, ಪ್ರತಿಯೊಂದು ಮನುಷ್ಯ.
ತಾಳ್ಮೆ ಇಲ್ಲ ಅಂದ್ರೆ ಯಾವ ಕೆಲಸನೂ ಆಗದೇ ಇಲ್ಲ.
ಆ, ಇಲ್ಲ ಸರ್, ತೊಂದರೆ ಆಗ್ಬಿಡುತ್ತೆ ಸರ್, ಗಲಾಟೆಗಳು ಆಗ್ಬಿಡ್ತವೆ, ತೊಂದರೆ ಆಗ್ಬಿಡುತ್ತೆ.
ಹ್ಮ್. ಹಾ ಹಾ.
ಅದನ್ನ ಉಗುರ ಹೊತ್ತಿಗೆ ಕೊಡ್ಡೆ ಆಗ್ತಾರೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಸಿಂಪಲ್ ಆಗಿ ಕಟ್ ಮಾಡಿ ಕಟ್ ಮಾಡಿ ನಿಲ್ಸ್ಬಿಡ್ತೀವಿ ಸರ್.
ಹ್ಮ್. ಓಕೆ.
ಅಷ್ಟೇ ಸರ್.
ನೀವು ಎಷ್ಟು ಬಂಡವಾಳದಿಂದ ಈ ನಿಮ್ಮ ಈ ಮ್ಯಾಜಿಕ್ ಲೈಫ್ ಅನ್ನ ಸ್ಟಾರ್ಟ್ ಮಾಡಿದ್ರಿ ಸರ್?
ನಾನು ಮೊದಲು ಬಂಡವಾಳ ಹಾಕಿದ್ದು ಕೇವಲ ಐವತ್ತು ರೂಪಾಯಿ.
ಹಾ ಹಾ.
ಏ ಅದು ಯಾರು ಬೇರೆಯವರು ನನಗೆ ಮ್ಯಾಜಿಕ್ ಮಾಡಕ್ ಬನ್ನಿ ಅಂತಂದ್ರು, ಅವ್ರ ಹತ್ರ ಐವತ್ತು ರೂಪಾಯಿ ಇಸ್ಕೊಂಡು ಐಟಮ್ ಪರ್ಚೇಸ್ ಮಾಡ್ಬೇಕಾಯ್ತು, ಕಲರ್ ಪೇಪರ್ ಅಂತೆ, ಫೋಟೋಸ್ ಅಂತ ಏನು ತಗೋಬೇಕಾಯ್ತು.
ಹಾ. ಹಾ. ಓಕೆ.
ನಾನು ಮೊದ್ಲು ಕಲ್ತಾಗ ಹೀರೋ ಹೀರೋಯಿನ್ ಅಂದ್ರೆ ಹೆಸರುವಾಸಿ ಅಂಬರೀಷ್ ಮತ್ತೆ ಮಾಲಾಶ್ರೀ ಅವ್ರ ಭಾವಚಿತ್ರ ಬೇಕಿತ್ತು, ಫೋಟೋಸ್ ಬೇಕಿತ್ತು.
ಹಾ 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 ಹಾ.
ಅದನ್ನ ತಗೊಳಕ್ಕೆ ಕಲರ್ ಪೇಪರ್ ತಗೊಳಕ್ಕೆ ಅಂತ ದುಡ್ಡಿರ್ಲಿಲ್ಲ.
ಓಕೆ.
ಅವ್ರ ಹತ್ರ ಐವತ್ತು ರೂಪಾಯಿ ಪರ್ಚೇಸ್ ಇಸ್ಕೊಂಡು ಹೋಗಿ ಅದನ್ನ ಐಟಮ್ ತಗೊಬಂದು ಅವ್ರ ಗಣೇಶನ ಕಾರ್ಯಕ್ರಮದಲ್ಲಿ ಫಸ್ಟ್ ಕಾರ್ಯಕ್ರಮ ಮಾಡಿದ್ದನು, ಫಸ್ಟ್ ಕಾರ್ಯಕ್ರಮ.
ಹ್ಮ್. ಓಕೆ. ಹ್ಮ್.
ಅದಂಗೆ ಅಕ್ಕಪಕ್ಕ ಅವರೆಲ್ಲ ಸ್ಕೂಲರೆಲ್ಲ ನಮ್ಮ ಸ್ಕೂಲಿಗೆ ಬನ್ನಿ, ನಮ್ಮೂರಿಗೆ ಬನ್ನಿ, ನಮ್ಮ ರಾಜ್ಯೋತ್ಸವ ಶಾಸ್ತ್ರ ಕಾರ್ಯಕ್ರಮ ಮಾಡಿ ಬರ್ತೀನಿ, ಗಣೇಶ ಹಿಡಿದು ಬನ್ನಿ ಅಂತ ಅವರೇ ಕರೆ ಶುರು ಮಾಡಿದ್ರು, ಒಬ್ಬರೇ ಕರೆ ಶುರು ಮಾಡಿದ್ರು. ಹಾಗೆ ನಾನು ಯೋಚನೆ ಮಾಡಿದೆ, ಇದೇ ಯಾಕೆ ಮೊದಲು ಬೇರೆ ಕೆಲಸ ಮಾಡ್ತಿದ್ದೆ ನಾನು, ಅದ್ರಲ್ಲಿ ನಮ್ಗೆ ಲಾಭ ಇರ್ಲಿಲ್ಲ. ಇದೇ ಯೋಚನೆ ಮಾಡಿದೆ, ಇದೇ ಫೀಲ್ಡಲ್ಲಿ ಯಾಕೆ ಮುಂದುವರಿಬಾರ್ದು ಆಸಕ್ತಿ ಇದ್ದಾಗ ನಾನೇ ಸ್ವಂತ ಶುರು ಮಾಡಿದೆ. ದೇವ್ರು ಈವರೆಗೂ ನಮ್ಗೆ ಏನು ಊಟಕ್ಕೆ ಚಿಂತೆ ಕೊಟ್ಟಿಲ್ಲ, ಊಟಕ್ಕೆ ಕೊಡ್ತಾವನೆ, ಏನೋ ಮುಂದುವರಿತಾ ಇದ್ದೀವಿ ಸರ್ ಹಿಂಗೆ.
ಏನ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಸರ್ ಮುಂಚೆ?
ಸರ್ ಮುಂಚೆ ವ್ಯಾಪಾರ ಮಾಡ್ತಿದ್ವಿ ಸರ್, ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ವಿ.
ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ರಿ.
ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ವಿ ಊರಲ್ಲಿ, ಹಳ್ಳಿಯಲ್ಲಿ.
ಹ್ಮ್ ಹ್ಮ್.
ಈಗ ಬರ್ತಾ ಬರ್ತಾ ಈ ಫೀಲ್ಡಿಗೆ ಬಂದು ಮಾಡಿದ್ವಿ.
ಹ್ಮ್. ಎಲ್ಲಿ ತುಮಕೂರಲ್ಲೇ ಇಟ್ಟಿದ್ರ ಅಂಗಡಿನ?
ತುಮಕೂರು ಅಲ್ಲ ಸರ್, ಪಕ್ಕ ಹಳ್ಳಿ, ಆ, ಕೊಡಗೆ ತಾಲೂಕಲ್ಲಿ ಹಳ್ಳಿಮೇನಹಳ್ಳಿ ಅಂತ, ಕೊಡಗೆ ತಾಲೂಕಲ್ಲಿ ಹಳ್ಳಿಮೇನಹಳ್ಳಿ ಅಂತ ಸ್ವಂತೂರು.
ಹಳ್ಳಿನಲ್ಲಿ. ಓಕೆ. ಹ್ಮ್.
ಅಲ್ಲಿ ಅಂಗಡಿ ಇಟ್ಕೊಂಡಿದ್ವಿ.
ಹಾ.
ಅದು ಸ್ವಲ್ಪ ಚಿಕ್ಕ ಚಿಕ್ಕ ಹಳ್ಳಿ, ವ್ಯಾಪಾರ ಆಗೋದು ಕಡಿಮೆ ಅಲ್ಲಿ.
ಹ್ಮ್.
ಅಲ್ಲಿ ಬಸ್ ಕನ್ವೀನಿಯನ್ಸ್ ಇಲ್ಲ.
ಹ್ಮ್.
ಬೆಳಿಗ್ಗೆ ಆರು ಗಂಟೆ ಮೇಲೆ ಬಸ್ಗೆ ಹೋಗ್ಬೇಕು, ಸಂಜೆ ಆರು ಗಂಟೆ ಮನೆಗೆ ಸೇರ್ಕೋಬೇಕು ಅಂತ ಒಂದು ಕುಗ್ರಾಮ ಅದು.
ಹ್ಮ್.
ಹಾಗಾಗಿ ಅದನ್ನ ಬಿಟ್ಟು ನಾವು ಈಗ ಬಂದು ಬೇರೆ ಕಡೆ ಸಿಟಿಯಲ್ಲಿ ಸೆಟ್ಲ್ ಆಗಿ ಅಲ್ಲಿ ಜೀವನ ಮಾಡ್ತಾ ಇದೀವಿ ಸರ್.
ಹ್ಮ್.
ಜೀವನಕ್ಕೆ ಚಿಂತೆ ಇಲ್ಲ, ಇನ್ನು ಸ್ಟಾಕ್ ಅಂತೂ ಮಾಡೋಕ್ಕಾಗಿಲ್ಲ, ಜೀವನ ಮಾಡ್ತೀವಿ ಸರ್.
ಹೌದು. ಹ್ಮ್.
ನಾವು ಜನ ನಗಿಸ್ಕೊಂತೀವಿ, ಸೈ ಅನ್ಸ್ಕೊಂತೀವಿ, ಐಡೆಂಟಿಫೈ ಮಾಡಿರ್ತಾರೆ ಜನ, ಐಡೆಂಟಿಫೈ ಮಾಡ್ತಾರೆ, ಖುಷಿ ಮಾತಾಡಿಸ್ತಾರೆ, ಸಂತೋಷ ಸರ್.
ಹಾ. ಹ್ಮ್. ನಿಮ್ಗೆ ಯಾವತ್ತೂ ಅನ್ಸಿಲ್ವಾ ಸರ್, ನಾನು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಲೈಫು, ಇದಕ್ ಬಂದು ನನ್ ಕಷ್ಟ ಇದೆ, ಹಂಗೇನಾದ್ರು ಅನ್ಸಿದ್ಯಾ ಸರ್ ಯಾವತ್ತಾದ್ರೂ ನಿಮ್ಗೆ?
ಸರ್ ಯಾವ ಫೀಲ್ಡ್ಗೆ ಹೋದ್ರು ಮುಂದುವರಿಲ್ಲ ಅಂದ್ರೆ ಆ ಮನುಷ್ಯ ಹಂಗೆ ಅಂದೇ ಅನ್ಕೊಂತಾರೆ.
ಹಾ ಹಾ.
ಅವ್ನಿಗೆ ಏನಾದ್ರು ವರ್ಕೌಟ್ ಆಗಿಲ್ಲ, ಲಾಭ ದುಡಿಮೆ ಮಾಡಲಿಲ್ಲ ಅಂದ್ರೆ ಈ ಫೀಲ್ಡಲ್ಲಿ ಬೇರೆ ಫೀಲ್ಡ್ ಆಗಿದ್ರೆ ದುಡಿಬಾಯ್ತು ಅನ್ಕೊಂತಾರೆ. ಬಟ್ ಗೊತ್ತಿಲ್ಲ ಸರ್, ನಾನು ಅವರಲ್ಲೇ ಬರ್ತಾ ಇದ್ದೀನಿ.
ಹ್ಮ್.
ಇವರೆಗೂ ಜೀವನಕ್ಕೆ ಚಿಂತೆ ಇಲ್ಲ, ಸಾಕ್ ಮಾಡೋಕ್ಕಾಗಿಲ್ಲ, ಜೀವನ ಮಾಡಿ ಸಂತೋಷ ಜೀವನ ಮಾಡ್ತೀನಿ, ಚಿಂತೆ ಇಲ್ಲ.
ಓಕೆ. ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿದ್ದು ನಿಮ್ಮ ಜೀವನ ಇವತ್ತು ಎಷ್ಟು ಬಂಡವಾಳ ಇದೆ ಸರ್?
ಈಗ ಕನಿಷ್ಠ ಅಂದ್ರೆ ಮನೆ ಕನಿಷ್ಠ ಮನೆಯಲ್ಲಿ ಒಂದು ಮೂರು ಲಕ್ಷ ರೂಪಾಯಿ ಐಟಮ್ಸ್ ಇದೆ.
ಎಷ್ಟು ಬಂಡವಾಳದ ಎಕ್ವಿಪ್ಮೆಂಟ್ಸ್ ಇದೆ ಸರ್? ಐವತ್ತು ರೂಪಾಯಿಂದ ತಗೊಂಡಿದ್ದು ಇವತ್ತು ಮೂರು ಲಕ್ಷದ ಬಂಡವಾಳ.
ಹಾ, ಹೌದು ಹೌದು ಸರ್, ಮೂರು ಲಕ್ಷ ರೂಪಾಯಿ ಐಟಮ್ಸ್ ಇದೆ ಸರ್ ಮನೆಗಿದೆ.
ಓಹೋ.
ಅಷ್ಟು ಪ್ಲಾನ್ ಮಾಡ್ಬೇಕು ಅಂದ್ರೆ ಒಂದ್ ದಿನ ಬೇಕು ನಾವು, ಅಷ್ಟು ನಾವು ಸುಸ್ತಾಗ್ಬಿಡ್ತೀವಿ, ಅಷ್ಟು ಐಟಮ್ಸ್ ಮನೆಗಿದೆ.
ಓಕೆ. ಓಹೋ ಹೋ ಹೋ.
ಓಕೆ, ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ತಾವು?
ಸರ್, ನಾವು ಲೋಕಲ್ ಆದ್ರೆ, ನಮ್ಮ ಪಕ್ಕ ನಿಯರ್ ಆದ್ರೆ ಐದು ಸಾವಿರ ಶುರು ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಹೊರಗಡೆ ಬರ್ಬೇಕಂದ್ರೆ ಹುಬ್ಳಿ, ಧಾರವಾಡ, ಗದಗ, ಬಿಜಾಪುರ ಬರ್ಬೇಕಂದ್ರೆ ಟ್ರಾವೆಲಿಂಗ್ ಎಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿ ಫೀಸ್ ಮಾಡ್ತೀವಿ.
ಹತ್ತು ಸಾವಿರ.
ಆ, ನಮ್ಗೆ ಎರಡೂವರೆ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಓಕೆ.
ಎರಡು ದಿನ ಆಗುತ್ತೆ ನಮಗೆ.
ಹ್ಮ್
ಆ ಲೆವೆಲ್ ಸಾವಿರ ಬರುತ್ತೆ ಸರ್. ನಮ್ಮ ಬೆಂಗಳೂರು ಹೆಚ್ಚು ಕಡಿಮೆ ವಾರಕ್ಕೆ ನಾಲ್ಕು ದಿನ ಐದು ಶೋ ಇರುತ್ತೆ, ಬರ್ತಡೆ ಶೋ.
ಓಕೆ. ಹ್ಮ್
ಅವೆಲ್ಲ ಐದು ಸಾವಿರ ಆರು ಸಾವಿರ ಮಾಡ್ತೀವಿ ಸರ್. ಲೋಕಲಲ್ಲಿ ದಿನಕ್ಕೆ ಒಂದು ಎರಡು ಟೈಮ್ ಸಿಗ್ತದೆ ಸರ್.
ನಮ್ಗೆ ಎಷ್ಟು ಜನ ಸರ್ ಮಕ್ಕಳು ಆಕ್ಚುಲಿ?
ಇಬ್ರು ಸರ್, ಒಂದು ಗಂಡು ಒಂದು ಹೆಣ್ಣು.
ಇಬ್ರು. ಹಾ ಹಾ ಹಾ
ಮಗಳು ಮದುವೆ ಮಾಡಿದ್ದೀನಿ. ನನ್ನ ಮಗ ಒಂದು ಹದಿನೈದು ನನ್ನ ಕೆಲಸನ ಮಾಡ್ತಾನೆ, ಮ್ಯಾಜಿಕ್ ಮಾಡ್ತಾನೆ, ಜೊತೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ.
ಓಕೆ.
ಮದುವೆ, ನಾಮಕರಣ, ಬರ್ತಡೆ, ರಾಜ್ಯೋತ್ಸವ, ಏನು ಕರೆ ಎಲ್ಲರಿಗೂ ಕಾರ್ಯಕ್ರಮ ಪೂರ್ತಿ ಇವೆಂಟ್ ಪೂರ್ತಿ ಮಾಡ್ತಾನೆ ಸರ್.
ಹಾ
ಒಂದು ಮದುವೆ ಬೇಕಾಗಿರೋ ಪೂರ್ತಿ ಇವೆಂಟ್ ಪೂರ್ತಿ ಮಾಡ್ತಾನೆ ಸರ್.
ಓಕೆ. ಓಕೆ.
ಚಪ್ಪರ ತಂದೆ ಹಿಡಿದು ವಾಲಗ, ಚಪ್ಪರ, ಮದುವೆದು ಸಹಿತ ಹೂವಿಂದು ಹೂವಿಂದು ಪ್ರತಿಯೊಂದು ಡೆಕೋರೇಷನ್ ಪ್ರತಿಯೊಂದು ಮಾಡ್ತಾರೆ ಸರ್.
ಹಾ ಹಾ
ಮತ್ತೆ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ.
ಓಕೆ.
ಆ ಒಂದು ತುಮಕೂರು ಒಂದು ಶಾಪ್ ಓಪನ್ ಮಾಡಿದ್ದಾರೆ, ಸಂಭ್ರಮ್ ಇವೆಂಟ್ಸ್ ಒಂದು ಶಾಪ್ ಓಪನ್ ಮಾಡಿದ್ದಾರೆ, ಅದು ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ತೊಂದರೆ ಇಲ್ಲ, ಒಂದು ಒಂದು ಆಲೆ ಹತ್ತು ವರ್ಷದಿಂದ ಇಂಪ್ರೂವ್ ಮಾಡ್ತಾ ಇದ್ದಾರೆ ಸರ್.
ಹಾ
ತುಮಕೂರು ಸುಮಾರು ಪರಿಚಯ ಇದೆ ತುಮಕೂರಲ್ಲಿ.
ಫ್ರೀ ಇದ್ದಾಗ ಅವರು ಕೂಡ ಮ್ಯಾಜಿಕ್ ಶೋ ಹೋಗ್ತಾರೆ.
ಹಾ, ಅವರು ಮ್ಯಾಜಿಕ್ ಅವರು ಮ್ಯಾಜಿಕ್ ಮಾಡ್ತಾರೆ, ಈಗಲೂ ಮಾಡ್ತಾರೆ ಸರ್.
ಓಕೆ.
ಅವರು ಮಾಡ್ತಾರೆ, ನಂಗೆ ಚೆನ್ನಾಗಿ ಮಾಡ್ತಾರೆ ಸರ್.
ಹೌದಾ?
ಅವ್ರು ಈ ಪಾರಿವಾಳ ಎಲ್ಲ ಪ್ರೊಡಕ್ಷನ್ ಮಾಡ್ತಾರೆ ಸರ್.
ಓಹೋ ಹೋ ಪರವಾಗಿಲ್ಲ.
ಅವ್ರು ಹದಿನ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಫೀಸ್ ಮಾಡ್ತಾರೆ, ಕಡಿಮೆ ಮಾಡಲ್ಲ ಅವರು.
ಹಾ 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 ಓಕೆ.
ಹನ್ನೆರಡು ಹದಿಮೂರು ಸಾವಿರ ಫೀಸ್ ಮಾಡ್ತಾರೆ. ಎರಡು ಪಾರಿವಾಳ ತೆಗಿತಾರೆ ಸರ್. ಬೆಂಕಿಯಲ್ಲಿ ಪಾರಿವಾಳ ತೆಗಿತಾರೆ, ಬೇರೆಯಲ್ಲಿ ಪಾರಿವಾಳ ತೆಗಿತಾರೆ, ಅಂಥವೆಲ್ಲ ಮಾಡ್ತಾರೆ ಸರ್.
ಹಾ ಓಹೋ.
ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿರ್ತಾರೆ ಮಗ.
ಓಕೆ, ಎಲ್ಲ ನಿಮ್ದೇ ಬಳುವಳಿ.
ಹಾ, ಹೌದು ಸರ್.
ನಿಮ್ಮ ಈ ಮ್ಯಾಜಿಕ್ ಮಾಡೋದಕ್ಕೆ ನಿಮ್ಮ ಮನೆಯವರ, ನಿಮ್ಮ ಫ್ಯಾಮಿಲಿ ಎಲ್ಲ ಎಂಟೈರ್ ಸಹಕಾರ ಇದೆ, ಒಳ್ಳೆ ಬೆಂಬಲ ಇದೆ.
ನಾವು ಸರ್ ಅಪ್ಪ ಅಮ್ಮಂದೇನು ಅಷ್ಟೊಂದು ಸಗರ ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅವ್ರಿಗೆ.
ಹ್ಮ್
ನಮ್ಮ ಮನೆಯವ್ರು ಯಾರು ನಂಗೆ ಅಬ್ಜೆಕ್ಷನ್ ಮಾಡ್ಲಿಲ್ಲ, ಅಷ್ಟು ಪ್ರೋತ್ಸಾಹನೂ ಇಲ್ಲ, ಎರಡೂ ಇಲ್ಲ.
ಹ್ಮ್ ಹ್ಮ್
ಒಂದು ಏನ್ ಬೇಕು ಮಾಡ್ಕೊಳ್ಳಪ್ಪ ಅಂದ್ರು ಮಾಡ್ತಾ ಇದ್ದೀವಿ ಸರ್ ಅಷ್ಟೇ. ಏನ್ ತೊಂದರೆ ಇಲ್ಲ, ಯಾರು ನಮ್ಗೇನು ಅಬ್ಜೆಕ್ಷನ್ ಇಲ್ಲ.
ಹೌದು
ಯಾರೋ ನೆಂಟರೇಶನ್ ಅಂತ ಅನ್ಕೋಬೋದು, ಚಿಂತೆ ಇಲ್ಲ, ನಮ್ಗೇನ್ ಸಮಸ್ಯೆ ಇಲ್ಲ.
ಹೌದು
ನನ್ನ ಜೀವನ ಮುಖ್ಯ. ನಾಲ್ಕು ಜನ ನಗಿಸ್ತೀನಿ, ಯಾರಿಗೂ ಮೋಸ ಮಾಡಲ್ಲ, ದಗ ಮಾಡಲ್ಲ.
ಹಾ
ನಾಲ್ಕು ಜನ ಖುಷಿಯಾಗಿ ತಂದು ಕೊಟ್ಟರೆ ಬರ್ತೀನಿ ಸರ್ ಅಷ್ಟೇ.
ಹ್ಮ್. ಈಗ ಗೌರ್ಮೆಂಟ್ ಕೆಲಸ ಅಥವಾ ಬೇರೆ ಯಾವ್ದೋ ಕೆಲ್ಸಗಳಿಗೆ ಇಷ್ಟು ವರ್ಷ ಅಂತ ಒಂದು ನಿಗದಿ ಟೈಮ್ ಇರುತ್ತೆ ಸರ್, ಅರವತ್ತು ವರ್ಷ ಆದ್ಮೇಲೆ ರಿಟೈರ್ಡ್ ಅಂತ ಇರುತ್ತೆ. ಹೀಗೆ ನಿಮ್ಮ ಮ್ಯಾಜಿಕ್ ಪ್ರೊಫೆಷನ್ಗೂ ಒಂದು ರಿಟೈರ್ಡ್ ಲೈಫ್ ಅಂತ ಇದೆಯಾ ಅಥವಾ ಏನ್ ಏಜ್ ಲಿಮಿಟ್ ಇಲ್ವಾ ಸರ್ ಇದಕ್ಕೆ?
ಮಹೇಶ್ ಸ್ವಾಮಿನವ್ರವ್ರಿಗೆ ಯಾವುದೂ ಇಲ್ಲ ಸರ್. ಅವ್ನು ದುಡಿಯೋ ಶಕ್ತಿ ಇತ್ತು ಅಂದ್ರೆ, ಮಾತಾಡೋ ಚಾಕು ಚಾಕಿದ್ದು ಚೆನ್ನಾಗ್ ಬಂತು, ಅವ್ರ ಕೈ ಕಾಲು ಚೆನ್ನಾಗಿತ್ತು ಅಂದ್ರೆ ಅವ್ನು ಅರವತ್ತೇನು ಸರ್, ಎಪ್ಪತ್ತು ವರ್ಷ ದುಡಿಬೋದು, ಎಂಬತ್ತು ವರ್ಷ ದುಡಿಬೋದು.
ಹಾ
ಬಟ್ ಮೇನ್ ಬೇಕಾಗಿರೋದು ಅವ್ರಿಗೆ ಸ್ವಾಮಿನ ಇರ್ಬೇಕಷ್ಟೇ, ಇರ್ಬೇಕು.
ಹಾ ಹಾ ಸ್ಟಾಮಿನಾ.
ಅದಿದ್ರೆ ಆಟೋಮೆಟಿಕ್ ಬರುತ್ತೆ.
ಓಕೆ, ಮಾಡೋ ಅಂತ ಮನಸ್ಸು ಮುಖ್ಯವಾಗಿ.
ಮನಸ್ಸಿರ್ಬೇಕು, ಎನರ್ಜಿ ಇರ್ಬೇಕು, ಗಟ್ಟಿ ಮುಟ್ಟಾಗಿದೆ, ಯಾವುದೇ ಅಂಗವಿಕಲ ಆಗಿಲ್ಲ ಅಂದ್ರೆ ಚೆನ್ನಾಗಿ ಮಾಡ್ಬೋದು ಸರ್.
ಹಾ ಓಕೆ. ಓಕೆ.
ಬಟ್ ಅದೇನ್ ತೊಂದರೆ ಆದ್ರೆ ಏನ್ ಮಾಡೋಕ್ಕಾಗಲ್ಲ ಅದು ಆಮೇಲೆ ನಾನು ಕೂಡ ತೊಂಬತ್ತ ಆಲೆ ಒಂದು ಹದಿನೈದು ವರ್ಷ ಹಿಂದೆ, ಇಪ್ಪತ್ತು ವರ್ಷ ಹಿಂದೆ, ಹದಿನೈದು ವರ್ಷ ಹಿಂದೆ ನಮ್ಮ ಭಾರತ ಸರ್ಕಾರ ವಾರ್ತಾ ಮತ್ತು ಪ್ರಸಾರ ಮಂತ್ರಾಲಯ ಸಂಸ್ಥೆ ಇದೆ.
ಹೌದು. ಹಾ ಹಾ ಹಾ
ಆ ಸಂಸ್ಥೆ ನಮ್ಮನ್ನು ತಗೊಂಡಿದೆ. ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ನಮ್ದು ನಮ್ಮ ತಂಡ ಇದೆ, ಟೀಮ್ ಇದೆ, ಮೂರು ಜನ ಅಸಿಸ್ಟೆಂಟ್ ಇದ್ದಾರೆ.
ಹ್ಮ್
ಆ ತಂಡ ತಗೊಂಡಿದ್ದಾರೆ. ನಮ್ಗೆ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಅವೇರ್ನೆಸ್ ಉದಾಹರಣೆಗೆ ಎಚ್ ಐ ವಿ ಸೋಂಕು ಹೇಗಾಡುತ್ತೆ, ಡೆಂಗ್ಯೂ ಜ್ವರದ ಬಗ್ಗೆ, ಕುಷ್ಠರೋಗದ ಬಗ್ಗೆ, ಮಲೇರಿಯಾ ರೋಗದ ಬಗ್ಗೆ, ಹಲವಾರು ಕಾಯಿಲೆ ಬಗ್ಗೆ ನಮ್ಗೆ ಮಾಹಿತಿಯನ್ನು ಕೊಟ್ಟು ಹಳ್ಳಿಹಳ್ಳಿಯಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿ ಅಂತ ನಮ್ಗೆ ಪೇಮೆಂಟ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಹಳ್ಳಿಯಲ್ಲಿ ಕಾರ್ಯಕ್ರಮ ಮಾಡಿ ಅವ್ರ ಹತ್ರ ಡಾಕ್ಯುಮೆಂಟ್ ತಗೊಂಡು ಕೊಟ್ರೆ ನಮ್ಗೆ ಒಂಚೂರು ಅವತ್ತಿನ ಕೂಲಿ ಅವತ್ತು ಕೊಡ್ತಾರೆ ಸರ್.
ಹ್ಮ್
ಅದು ಕೂಡ ನಮ್ಮ ಸರ್ಕಾರ ಮಾಡ್ತಾ ಇದೆ. ಸುಮಾರು ಹದಿನೈದು ವರ್ಷದಿಂದ ಆ ಕೆಲಸ ಮಾಡ್ತಾ ಇದೆ ಸರ್.
ಓಕೆ. ಇದು ಎಲ್ಲಾ ಮ್ಯಾಜಿಕ್ನವರು ಈ ಈ ಸ್ಕೀಮ್ ಅನ್ನು ಬಳಸ್ಕೊತ ಸರ್?
ಇಲ್ಲ ಸರ್, ಇಬ್ಬರು ಮಾತ್ರ ಬಳಸ್ಕೊಂತ, ಇಡೀ ಕರ್ನಾಟಕದಲ್ಲಿ ಇಬ್ಬರು ಮಾತ್ರ ಬಳಸ್ಕೊಂತ ಇದೀವಿ.
ಹಾ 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 ಓಕೆ
ಮೂರ್ ಜನ ಇತ್ತು ಮುಂಚೆ, ಮೂರ್ ಜನ ಇದ್ರು, ಅದೊಬ್ರು ತೀರ್ಕೊಂಡಿದ್ದಾರೆ. ಇನ್ನಿಬ್ರು ಕೆ ಎಸ್ ನಾಗಭೂಷಣ್ ಅಂತ ಕೊಪ್ಪದವರವರು, ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪದವರವರು, ಅವರು ಕೂಡ ಇದರಲ್ಲಿ ಇದ್ದಾರೆ, ನಾವು ಕೂಡ ಇದ್ವಿ.
ಹಾ ಓಕೆ ಹಾ ಓಕೆ
ಈ ತರ ನಮ್ಮ ಆ ಸಂಸ್ಥೆಯಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ತಂಡ ಇದೆ ಸರ್.
ಓಕೆ ಓಕೆ
ಬೇರೆ ಬೇರೆ ತಂಡಗಳು, ಉದಾಹರಣೆಗೆ ಯಕ್ಷಗಾನ ಇರ್ಬೋದು, ಬೀದಿ ನಾಟಕ, ಕರ್ಪಾಲ್ ಮೇಳ, ಗೀಗಿ ಪದ, ಆಮೇಲೆ ಬೇರೆ ಬೇರೆ ಕಲೆ, ವಿವಿಧ ಕಲೆಗಳಿದೆ.
ಹ್ಮ್
ಅದರಲ್ಲಿ ಮ್ಯಾಜಿಕ್ ಕೂಡ ಎರಡು ಟೀಮ್ ಇದೆ.
ಹಾ
ಆ ಟೀಮ್ ಕಟ್ಕೊಂಡು ಅವೆಲ್ಲ ಸ- ಹಳ್ಳಿಗಳಿಗೆಲ್ಲ ಹೋಗಿ ಹಳ್ಳಿಯಲ್ಲಿ ಕಾರ್ಯಕ್ರಮ ಮಾಡಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಹಳ್ಳಿ ಗ್ರಾಮ ಪಂಚಾಯತಿ ಮುಖಾಂತರ ದೇವಸ್ಥಾನ ಮುಂದೆ ಸ್ಟೇಜ್ ಹಾಕೊಂಡು ಅಲ್ಲಿ ಕಾರ್ಯಕ್ರಮ ಮಾಡಿ ಅವೇರ್ನೆಸ್, ಸರ್ಕಾರ ಏನು ಮಾಹಿತಿ ಕೊಟ್ಟರೆ ಆ ಮಾಹಿತಿಯನ್ನ ಜನಕ್ಕೆ ಮುಟ್ಟಿಸಿ ಮನರಂಜನೆ ಮೂಲಕ ಮನರಂಜನೆ ಮೂಲಕ ಅವ್ರ ಗಂಟೆಗಟ್ಟಲೆ ನಿಲ್ಲಿಸ್ಕೊಂಡು ಅವ್ರಿಗೆ ಕಾರ್ಯಕ್ರಮ ಹೇಳಿ ಇಲ್ಲಿ ನಗಿಸ್ಕೊಂಡು ಅವ್ರನ್ನ ಮ್ಯಾಜಿಕ್ ಮಾಡ್ಕೊಂಡು ಮಾಹಿತಿಯನ್ನು ಹೇಳ್ಕೊಂಡು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ತಗೊಂಡು ಸರ್ಕಾರಕ್ಕೆ ಅದು ಕೊಟ್ರೆ ನಮಗೆ ಅವತ್ತಿಂದು ಪೇಮೆಂಟ್ ಅನ್ನ ಹಾಕ್ತಾರೆ ಸರ್.
ಹ್ಮ್ ಸಂಬಳ. ಹಾ
ಇದು ಸರ್ಕಾರ ಹದಿನೈದು ವರ್ಷದಿಂದ ಮಾಡ್ತಾರೆ ಸರ್. ಆಮೇಲೆ ಆರೋಗ್ಯ ಇಲಾಖೆ ಕೂಡ ತಗೊಂಡಿದೆ, ಅವರು ನಮ್ಗೆ ಕರ್ಕೊಂಡು ಕೊಡ್ತಾ ಇರ್ತಾರೆ. ಅಂತ ನಮ್ಮ ಲೋಕಲ್ ಡಿ ಎಚ್ ಆಫೀಸ್ ಇರುತ್ತೆ, ಅವರು ಕೂಡ ನಮ್ಮನ್ನು ಆರೋಗ್ಯ ಕರ್ಕೊಂಡು ಬೇಕು ಅಂದ್ರೆ ನಮ್ಮನ್ನ ಕರ್ಕೊಂಡು ಹೋಗಿ ಅವರು ಕೂಡ ಕಾರ್ಯಕ್ರಮ ಮಾಡ್ತಾರೆ, ನಮಗೆ ಅವತ್ತಿನ ವೇತನ ಕೊಡ್ತಾರೆ.
ಹಾ. ಈಗ ಹೊಸದಾಗಿ ಮ್ಯಾಜಿಕ್ ಕಲಿಬೇಕು ಅನ್ನೋದಕ್ಕೆ ಕಲಿಯೋದಕ್ಕೆ ಏಜ್ ಏಜ್ ಲಿಮಿಟ್ ಇಲ್ಲ ಅಂದ್ರಿ.
ಇಲ್ಲ ಸರ್, ಕಾಲೇಜ್
ಈಗ ಕಲಿಬೇಕು ಅನ್ನೋರ್ಗೆ ಯಾವ ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಖಂಡಿತ ಬರ್ಬೋದು ಸರ್, ಯಾರು ಬೇಕಾದ್ರೆ ಬರ್ಬೋದು, ಎಲ್ರಿಗೂ ಅವಕಾಶ ಇದೆ. ಕಲಾವಿದರಾಗಬೇಕು ಅಂತ ಪ್ರತಿಯೊಬ್ಬರು ಅವಕಾಶ ಇರುತ್ತೆ. ಉದಯೋನ್ಮುಖ ಕಲಾವಿದರು ಬರ್ಬೋದು. ನಮ್ಮಂತ ಫೋನ್ ನಂಬರ್ ತಗೊಂಡು ಅಡ್ರೆಸ್ ಇಟ್ಕೊಂಡು ಅವ್ರ ಫೋನ್ ನಂಬರ್ ಮಾತಾಡಿ ನಾವು ನಮಗೆ ಕಳ್ಸ್ಕೊಡ್ತೀವಿ. ಅವ್ರ ಹಿಂದೆ ಮುಂದೆ ಓಡಾಡಿದ್ರೆ ಆಟೋಮೆಟಿಕ್ ಬರುತ್ತೆ. ನೀವು ತ- ಸ್ವಂತ ನಿಮ್ಮ ಟ್ಯಾಲೆಂಟ್ ಉಪಯೋಗಿಸ್ಕೊಂಡು ಬೇಕಾದ್ರೆ ನೀವೇನ್ ಬೇಕಾದ್ರೆ ಮಾಡ್ಬೋದು. ಇದು ಕಲೆ, ಇದೊಂದು ಕಲೆ ಯಾವುದೇ ಕಾರಣ ತೊಂದರೆ ಇಲ್ಲ. ಜನ ಗುರುತಿಸ್ತಾರೆ, ಸನ್ಮಾನ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆ ಕೂಲಿನೂ ಕೊಡ್ತಾರೆ, ಏನು ಲಾಸ್ ಏನಾಗಲ್ಲ.
ಹಾ.
ಮಾಡ್ಬೋದು, ಇದು ಖಂಡಿತ ಮಾಡ್ಬೋದು, ಯಾವ್ದು ತಪ್ಪೇನಲ್ಲ, ಇದು ಖಂಡಿತ ಮಾಡ್ಬೋದು ಸರ್, ಇಂಪ್ರೂವ್ ಆಗ್ಬೋದು ಸರ್.
ಹಾ.
ಬಟ್ ಅವ್ರ ಸ್ವಯಂ ಅವ್ರ ಸ್ವಂತ ಬುದ್ಧಿ ಇರ್ಬೇಕಷ್ಟೇ.
ಈಗ ಉದಯ್ ಜಾದೂಗರ್ ಸರ್ ತರ ನೀವು ಕೂಡ ಎಕ್ವಿಪ್ಮೆಂಟ್ಸ್ ಎಲ್ಲ ಸೇಲ್ ಮಾಡ್ತಾ ಇದ್ದೀರಾ ಬೈ ಚಾನ್ಸ್?
ಇಲ್ಲ ಸರ್, ಸೇಲ್ ಮಾಡ್ತಿಲ್ಲ, ಒಂದು ನಿಮಿಷ ಕರ್ಕೊಂಡ್ ಮಾಡ್ತಾ ಇದೀವಿ.
ಓಕೆ
ಬೇಕು ಅಂದ್ರೆ ತಗೊಂಡಾಗ ಆ ಫೀಲ್ಡಿಗೆ ಇಡ್ತೀವಿ, ಬೇಕಾದ್ರೆ ಅವ್ರ ಹತ್ರ ಪರಿಚಯ ಐಟಮ್ ಪರ್ಚೇಸ್ ಮಾಡ್ಕೊಂಡು ಕಲಿಬೋದು.
ಓಕೆ ಓ ಯಾರೋ ಹೊಸದಾಗಿ ಕಲಿಯಕ್ ಬರ್ತೀನಿ ಅಂದು ನಿಮ್ಮನ್ನ ನಿಮ್ಮ ಹತ್ರ ಬಂದ್ರೆ ನೀವು ಅವ್ರ ಹತ್ರ ತಗೊಂಡೋಗ್ ಬಿಡ್ತೀರಾ?
ಹಾ, ಆಯ್ತು. ಹ್ಮ್ ಹ್ಮ್.
ಓಕೆ ಓಕೆ ರೈಟ್ ಸರ್. ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಪ್ರೇಕ್ಷಕರಿಗೆ?
ಈಗ ಉದಾಹರಣೆಗೆ ನಿಮ್ಮ ಮನೆಯಾದ್ರೂ ಬರ್ತಡೇ, ನಾಮಕರಣ, ರಾಜ್ಯೋತ್ಸವ, ಗಣೇಶೋತ್ಸವ ಅಂತ ಏನೋ ಕಾರ್ಯಕ್ರಮ, ಹಬ್ಬ ಹರಿದಿನ ಆಗಿರ್ಬೋದು, ಊರಲ್ಲಿ ಹಬ್ಬ ಹರಿದಿನ ಆಗಿರ್ಬೋದು, ಇಂಥ ಕಾರ್ಯಕ್ರಮ ನಮ್ಮಂತ ಕಲಾವಿದರನ್ನ ಕರ್ತೀವಿ, ಒಂದು ಸ್ಟೇಜ್ ಹಾಕೊಟ್ಟು ಅವ್ರಿಗೊಂಚೂರು ವೇದಿಕೆ ಮಾಡಿಕೊಟ್ಟು ಕಾರ್ಯಕ್ರಮ ಮುಗಿಸಿ ಅವ್ರಿಗೆ ಸಂಭಾವನೆ ಕೊಡ್ತಾ ಬಂದ್ರೆ ಅವ್ರ ಜೀವನ ಚೆನ್ನಾಗಿರುತ್ತೆ. ಬೇರೆ ಕಲೆಗಳನ್ನ ಇರ್ತಾರೆ, ಎಂಜಾಯ್ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಕಲಾವಿದರು ಕೂಡ ಈ ರೋಡಿಗೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ, ಈ ಕಲೆ ಉಳಿಯುತ್ತೆ. ಅದಕ್ಕೆ ಜನ ಇದು ಪ್ರೋತ್ಸಾಹ ಕೊಡ್ಬೇಕು. ನಿಮ್ಮೂರಲ್ಲಿ ನಾಟಕ ಆಡ್ತೀರಾ ಅಂತ ಇದು ಕೊಡುವ ಕಲೆ ಇಲ್ಲಿ ಎಲ್ಲ ಸೇರಿ ಹೂ- ಹಬ್ಬ ಹರಿದಿನ ಮಾಡಿದಾಗ ನಮ್ಮ ಕಲಾವಿದರನ್ನ ಕರ್ಸಿದ್ರೆ ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
Okay sir, thank you so much sir.
ಧನ್ಯವಾದಗಳು.
So ನಿಮ್ಮ ಹೀಗೆ ಜಾದೂಗಾರಿಕೆ ಇನ್ನೂ ಮುಂದುವರಿಲಿ, ಇನ್ನೂ ಒಂದಷ್ಟು ಜನಕ್ಕೆ ರಂಜಿಸಿ, ಸೊ ಜನರ ಖುಷಿಯನ್ನ ನೋಡಿ ನಿಮ್ಮ ಜೀವನ ಕೂಡ ಖುಷಿ ಖುಷಿಯಾಗಿ ಹಸನ್ಮುಖರಾಗಿರ್ಲಿ ಅಂತ ದೇವರಲ್ಲಿ ಕೇಳ್ಕೊತಾ ಆ ಸೂರಿ ಸಂತೆ ಪರವಾಗಿ ನಿಮ್ಗೊಂದು ಧನ್ಯವಾದನ ತಿಳಿಸ್ತೀವಿ ಸರ್.
ಧನ್ಯವಾದಗಳು ಸರ್. ಸೂರ್ಯ ಸಂತೆ ಪರವಾಗಿ ಪರಿಚಯ ಮಾಡಿಕೊಟ್ಟಿದ್ದ ಸೂರ್ಯ ಸಂತೆ ಅವರಿಗೆ, ಸೂರ್ಯ ಸಂತೆ ಅವರಿಗೆ ತುಂಬ ಧನ್ಯವಾದಗಳು.
Okay sir, thank you very much. ನಿಮ್ಮ ಹಿಂದಿನ ಒಂದು ಜೀವನ ಚರಿತ್ರೆಯನ್ನ ನಮ್ ಜೊತೆಗೆ ಹಾಗೂ ವೀಕ್ಷಕರ ಜೊತೆಗೆ ಹಂಚ್ಕೊಳ್ಳೋದಕ್ಕಾಗಿ ಧನ್ಯವಾದಗಳು ಸರ್. ನಿಮ್ಮ ಒಂದು ಈ ಜಾದೂವಿನ ಒಂದು ಜರ್ನಿ ಹೀಗೆ ಕಂಟಿನ್ಯೂ ಆಗ್ಲಿ ಸರ್. ನಿಮ್ಮೊಂದು ಜಾದೂವಿನ ಒಂದು ಫೀಲ್ಡ್ ಇಂದ, ನಿಮ್ಮ ಒಂದು ಈ ಜರ್ನಿಯಿಂದ ಇನ್ನೂ ಹೆಚ್ಚಿನ ಜನರು ರಂಜಿಸ್ತಿದ್ದೀರಾ sir. So thank you very much sir.
ಧನ್ಯವಾದಗಳು.
ಬನ್ನಿ ವೀಕ್ಷಕರೇ, ಹಾಗಾದ್ರೆ ಭದ್ರೇಶ್ ಜಾದೂಗರ್ ಅವರ ಒಂದು ಜೀವನ ಚರಿತ್ರೆಯನ್ನ ಕೇಳಿ ನಮ್ಗಂತೂ ಖುಷಿ ಆಯ್ತು, ನಿಮ್ಗೂ ಕೂಡ ಖುಷಿ ಆಯ್ತು ಅಂತ ಅನ್ಕೊಂಡಿದೀನಿ. ಮತ್ತಷ್ಟು ಹೊಸದಾದಂತಹ ಹೊಸ ಕತೆ ಇರುವಂತಹ ಮತ್ತೊಬ್ಬ ಕಲಾವಿದರ ಅಥವಾ ಮತ್ ಇನ್ನೋರ್ವ ಯಾರಾದ್ರೂ ಒಂದು ಚರಿತ್ರೆಯನ್ನ ಕೇಳಬೇಕಾದ್ರೆ, ನೀವು ಖುಷಿ ಪಡ್ಬೇಕಾದ್ರೆ ನೋಡಿ ಸೂರಿಸಂತೆ. ಎಲ್ರಿಗೂ ಧನ್ಯವಾದಗಳು.